തലപ്പാടിയിൽ തലപ്പാടിയിൽ ഇപ്പം ആയത് ഒരു 10 മിനിറ്റ് മുന്നേ, ഒരു 1 മണിയാകുമ്പോൾ.
ವೀಕ್ಷಕರೇ, ಅಸಪ ಟೈಮ್ಸ್ಗೆ ಸ್ವಾಗತ. ವರುಣನ ಆರ್ಭಟದ ನಡುವೆ ಮಂಗಳೂರಿನಲ್ಲಿ ದುರಂತವೊಂದು ಸಂಭವಿಸಿದೆ. ಮಂಗಳೂರು ಹಾಗೂ ಕಾಸರಗೋಡು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ಕರ್ನಾಟಕ ಸಾರಿಗೆ ಬಸ್ ಮತ್ತು ರಿಕ್ಷಾ ಅಪಘಾತದಲ್ಲಿ 5 ಜನ ಮರಣ ಹೊಂದಿರುವುದಾಗಿ ತಿಳಿದು ಬಂದಿದೆ. ಈ ಅಪಘಾತದ ಭೀಕರ ದೃಶ್ಯಾವಳಿಗಳು ಸರಿಯಾದ ಸಿಸಿಟಿವಿ ಫುಟೇಜ್ ಲಭ್ಯವಾಗಿದ್ದು ಎಂತವರ ಎದೆ ಜಲ್ ಅನಿಸದಿರಲ್ಲ. ಬನ್ನಿ, ಆ ಫುಟೇಜ್ ಅನ್ನು ನೋಡಿಕೊಂಡು ಬರೋಣ. ವೀಕ್ಷಕರೇ, ನಿನ್ನೆಯಿಂದ ಮಂಗಳೂರಿನಲ್ಲಿ ಮಳೆಯ ಆರ್ಭಟ ಜೋರಾಗಿದೆ.
ತಲಪಾಡಿ ತಲಪಾಡಿ
ಒಂದು ವಾರಗಳ ರಜೆಯ ನಂತರ ನಿನ್ನೆ ಮತ್ತೆ ಸುರಿಯಲು ಆರಂಭಿಸಿದ ಮಳೆಗೆ ಇಡೀ ಮಂಗಳೂರನ್ನು ಬೆಚ್ಚಿ ಬೀಳಿಸುವಂತಹ ಅಪಘಾತ ನಡೆದಿದೆ. ಈ ಅಪಘಾತ ನಡೆದ ಸ್ಥಳವು ಕಾಸರಗೋಡು ಕರ್ನಾಟಕ ಗಡಿಭಾಗವಾದ ತಲಪಾಡಿ ಟೋಲ್ ಗೇಟ್ ಹತ್ತಿರವಾಗಿದೆ. ಆರಂಭಿಕ ಮಾಹಿತಿ ಪ್ರಕಾರ ಕಾಸರಗೋಡಿನಿಂದ ವೇಗವಾಗಿ ಬರುತ್ತಿದ್ದ ಕರ್ನಾಟಕ ಸಾರಿಗೆ ಬಸ್ಸೊಂದು ಬ್ರೇಕ್ ಫೇಲ್ ಆಗಿ ರಸ್ತೆಯಲ್ಲಿದ್ದ ರಿಕ್ಷಾವೊಂದಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ರಿಕ್ಷಾ ಸಂಪೂರ್ಣ ನಜ್ಜುಗುಜ್ಜಾಗಿದ್ದು 5 ಸಾವನ್ನಪ್ಪಿದ್ದಾರೆ ಎಂದು ತಿಳಿದು ಬಂದಿದೆ. ಕೆಎಸ್ಆರ್ಟಿಸಿ ಬಸ್ಸಿನ ಅತಿಯಾದ ವೇಗವು ನಿಯಂತ್ರಣ ತಪ್ಪಿ ಈ ಅಪಘಾತಕ್ಕೆ ಕಾರಣವೆಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ವೀಕ್ಷಕರೇ, ಮಳೆಗಾಲದಲ್ಲಿ ಎಷ್ಟೇ ಪರಿಣಿತ ಡ್ರೈವರ್ಗಳಾದರೂ ಸರಿ ನಿಧಾನವಾಗಿ ವಾಹನವನ್ನು ಚಲಾಯಿಸಬೇಕು. ರೋಡಿನಲ್ಲಿ ತೇವಾಂಶ ಇರುವುದರಿಂದ ನಾವೆಷ್ಟೇ ಕಂಟ್ರೋಲ್ ಮಾಡಿದರೂ ಕೂಡ ಟೈರ್ ಸ್ಲಿಪ್ ಆಗುವ ಸಾಧ್ಯತೆಯೇ ಹೆಚ್ಚು. ಅದರಿಂದ ವಾಹನ ಚಲಾಯಿಸುವವರು ಅತ್ಯಂತ ಜಾಗರೂಕತೆಯಿಂದ ಚಲಾಯಿಸಿ. ಅದರಲ್ಲಿಯೂ ದೊಡ್ಡ ದೊಡ್ಡ ಗಾಡಿಯನ್ನು ಚಲಾಯಿಸುವವರು ತುಂಬಾ ಎಚ್ಚರವನ್ನು ವಹಿಸಬೇಕು. ನೀವು ಮಾಡುವ ಸಣ್ಣ ಎಡವಟ್ಟು ಎಷ್ಟು ದೊಡ್ಡ ದುರಂತವನ್ನು ಉಂಟು ಮಾಡಬಲ್ಲದು ಎಂಬುದು ಈ ಘಟನೆ ಸಾಕ್ಷಿ. ಬಸ್ಸಿನ ಅತಿ ವೇಗದ ಚಲಾವಣೆಗೆ ಅಮೂಲ್ಯವಾದ 5 ಜೀವಗಳು ಬಲಿಯಾಯಿತು ನೋಡಿ. ಈ ಅಪಘಾತದ ಭೀಕರತೆಯನ್ನು ನೋಡುವಾಗ ಇನ್ನಷ್ಟು ಸಾವು ನೋವುಗಳು ಸಂಭವಿಸುವ ಸಾಧ್ಯತೆ ಹೆಚ್ಚಿದೆ ಅನ್ನುವ ಮಾತುಗಳು ಕೇಳಿ ಬರುತ್ತಿವೆ. ಅಪಘಾತದಲ್ಲಿ ಮಡಿದವರ ಆತ್ಮಕ್ಕೆ ಶಾಂತಿ ಸಿಗಲಿ, ಕುಟುಂಬಕ್ಕೆ ನೋವು ಸಹಿಸುವ ಶಕ್ತಿ ಭಗವಂತ ಕರುಣಿಸಲಿ.
കൊണ്ടുപോകുന്നു ನೋಡು. തലപ്പാടിയിൽ തലപ്പാടിയിൽ ഇപ്പം ആയത് ഒരു 10 മിനിറ്റ് മുന്നേ, ഒരു 1 മണിയാകുമ്പോൾ.
ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ನೋಡ್ತೀರಿ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಶೇರ್ ಮಾಡುವ ಮೂಲಕ ನಿಮ್ಮವರಿಗೆ ಮಾಹಿತಿಯನ್ನು ತಲುಪಿಸಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.